ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎರಡು ಪ್ರಮುಖವಾದ ಸುದ್ದಿಗಳು ಸಿಗಲಿದೆ. ಹೌದು, ರೈತರ ಖಾತೆಗೆ ಈ ತಿಂಗಳಿನಲ್ಲಿ 4000 ರೂಪಾಯಿ ಮೊತ್ತ ಜಮೆಯಾಗಿದೆ. ಹೌದು, ಅದು ಹೇಗೆ ಎಂಬುದನ್ನು ನೋಡೋಣ. ಈ ಕಂತಿನ ಮೊತ್ತಗಳು ನಿಮಗೆ ಜಮೆ ಆಗದೇ ಇದ್ದಲ್ಲಿ ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ಕೆಲಸವನ್ನು ಮಾಡಬೇಕಾಗುತ್ತದೆ. ಹಾಗಾದರೆ ಯಾವ 4000 ರೂಪಾಯಿ ಪ್ರತಿಯೊಬ್ಬ ರೈತನಿಗೆ ಜಮೆಯಾಗಿದೆ, ಹಾಗೆ ಯಾವ ಒಂದು ಯೋಜನೆಗಳಲ್ಲಿ ಎಂಬುದನ್ನು ನೋಡೋಣ. ನೀವು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಇತ್ತೀಚೆಗೆ ಫೆಬ್ರವರಿ 28 2 ಗಂಟೆಯ ಒಳಗಾಗಿ ರೈತರ ಬ್ಯಾಂಕ್ ಖಾತೆಗೆ ಕೇಂದ್ರ ಸರ್ಕಾರದ 16ನೇ ಕಂತಿನ ಮೊತ್ತ ಜಮೆಯಾಗಿದೆ. ಹೌದು, ಈ ಒಂದು ಕಂತಿನ ಮೊತ್ತ ರಾಜ್ಯದ ಒಟ್ಟು 50 ಲಕ್ಷಕ್ಕಿಂತ ಹೆಚ್ಚು ರೈತರ ಖಾತೆಗೆ ಜಮೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹೌದು, 50 ಲಕ್ಷಕ್ಕಿಂತ ಅಧಿಕ ರೈತರು 2000 ರೂಪಾಯಿ ಮೊತ್ತವನ್ನು ಫೆಬ್ರವರಿ 28ರಂದು ಪಡೆದುಕೊಂಡಿದ್ದಾರೆ. ನಿಮ್ಮ ಬ್ಯಾಂಕ್ ಖಾತೆಗೂ ಕೂಡ ಜಮೆಯಾಗಿದ್ದಲ್ಲಿ ಕಮೆಂಟ್ನಲ್ಲಿ ನಮಗೆ ಎಸ್ ಅಥವಾ ನೋ ಮುಖಾಂತರ ತಿಳಿಸಿ. ಒಂದು ವೇಳೆ ನಿಮಗೆ ಈ ಕಂತಿನ ಮೊತ್ತ ಜಮೆ ಆಗದೇ ಇದ್ದಲ್ಲಿ ನೀವು ಈ ಕೂಡಲೇ ಕೃಷಿ ಇಲಾಖೆಗೆ ಭೇಟಿಯನ್ನು ನೀಡಬಹುದಾಗಿದೆ ಅಥವಾ PM Kisan Samman Nidhi ಯೋಜನೆಯ ವೆಬ್ಸೈಟ್ಗೆ ಭೇಟಿಯನ್ನು ನೀಡಿ ಅಲ್ಲಿರುವ ಸಹಾಯವಾಣಿ ಸಂಖ್ಯೆಯನ್ನು ತೆಗೆದುಕೊಂಡು ಕರೆಯನ್ನು ಕೂಡ ನೀವು ಮಾಡಬಹುದಾಗಿದೆ. ಇದರ ಜೊತೆಗೆ ಮತ್ತೆ 2000 ರೂಪಾಯಿ ಯಾವಾಗ ಜಮೆಯಾಗಿದೆ ಎಂದಲ್ಲಿ ರಾಜ್ಯ ಸರ್ಕಾರ ಬರ ಪರಿಹಾರವಾಗಿ ತುರ್ತಾಗಿ 2000 ರೂಪಾಯಿ ಮೊತ್ತವನ್ನು ರಾಜ್ಯದ ಒಟ್ಟು 30 ಲಕ್ಷ ರೈತರ ಖಾತೆಗೆ 2000 ರೂಪಾಯಿ ಸಂದಾಯವನ್ನು ಮಾಡಿದೆ. ಹೌದು, ಇದು ಫೆಬ್ರವರಿ ಮೊದಲು ಅಥವಾ ಎರಡನೆಯ ವಾರದಲ್ಲಿ 2000 ರೂಪಾಯಿ ರೈತರ ಖಾತೆಗೆ ಬಂದು ತಲುಪಿದೆ. ಒಟ್ಟಿನಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ ರೈತರು ಬರೋಬ್ಬರಿ 4000 ರೂಪಾಯಿ ಮೊತ್ತವನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಪಡೆದುಕೊಂಡಿದ್ದಾರೆ. ಈ ಒಂದು ಮೊತ್ತ ಪ್ರತಿ ರೈತರ ಖಾತೆಗೆ ಈಗಾಗಲೇ ಜಮೆಯಾಗಿದೆ. 80%ಕ್ಕೂ ಹೆಚ್ಚು ಪರ್ಸೆಂಟ್ನಷ್ಟು ರೈತರ ಖಾತೆಗೆ ಜಮೆಯಾಗಿದೆ. ನಿಮಗೂ ಕೂಡ ಜಮೆಯಾಗಿದೆ ಅಥವಾ ಇಲ್ಲವೋ ಎಂಬುದನ್ನು ಖಾತರಿಯನ್ನು ಪಡಿಸಿಕೊಳ್ಳಿ. ನಿಮ್ಮ ಬ್ಯಾಂಕ್ಗೆ ಭೇಟಿಯನ್ನು ನೀಡಿ ಈ ಎರಡು ಮೊತ್ತ ಜಮೆಯಾಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ತಿಳಿದುಕೊಳ್ಳಿ. ಜಮೆ ಆಗದೇ ಇದ್ದಲ್ಲಿ ರೈತ ಸಂಪರ್ಕ ಕೇಂದ್ರ ಅಥವಾ ಕೃಷಿ ಇಲಾಖೆ, ಕಂದಾಯ ಇಲಾಖೆಗೆ ಭೇಟಿಯನ್ನು ರೈತ ನೀಡಬಹುದಾಗಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದಗಳು.